ಕೊಳ್ಳೇಗಾಲ ತಾಲೂಕಿನ ಕಾಮಕೆರೆ ಕೊಂಗರಹಳ್ಳಿ
ಅವರ ತ್ಯಾಗ ಎಲ್ಲದಕ್ಕೂ ಮೀರಿದ್ದು.
ನಮ್ಮ
ಕೇವಲ ಒಂದು ವರ್ಗದ
ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ
ದೇಶಕ್ಕೆ
ಜನರು ಮಾತ್ರ ಸ್ವತಂತ್ರ ಪೂರ್ವದಲ್ಲಿ ಓಟಿನ
ನೂರ ಮೂವತ್ಮೂರನೇ ಜಯಂತಿಯನ್ನು
ಸಂವಿಧಾನ
ಹಕ್ಕನ್ನು ಹೊಂದಿದ್ರು.
ಬಹಳ
ಬಾಬಾ ಸಾಹೇಬರ
ಕೊಟ್ಟಂಥ
ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು.
ನಿರಂತರ ಹೋರಾಟದಿಂದ ದೇಶದ ಪ್ರತಿಯೊಬ್ಬ
ಮಹಾತ್ಮ
ಕೊಂಗರಹಳ್ಳಿ ಜೆಎಸ್ಎಸ್ ಶಾಲೆಯಿಂದ ವಿವಿಧ ಕಲಾ ತಂಡಗಳು
ವ್ಯಕ್ತಿಯೂ ಕೂಡ ಇಂದು ಮತ ಚಲಾಯಿಸುತ್ತಿದ್ದೇವೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್
ವಾದ್ಯಮೇಳಗಳು
ಅದಕ್ಕೆ ಅಂಬೇಡ್ಕರ್ ಅವರೇ ಕಾರಣ.
ಅವರ ಜನ್ಮದಿನ.
ಕುಂಭಮೇಳದ ಜೊತೆಗೆ ಅಂಬೇಡ್ಕರ್ ಸಮುದಾಯ ಭವನದವರೆಗೆ
ಬಾಬಾ ಸಾಹೇಬರನ್ನ ನಾವುಗಳು
ಇವತ್ತು ನಮ್ಮ
ಟ್ರ್ಯಾಕ್ಟರ್
ಆಚರಣೆ ಮಾಡುವ
ದೇಶ
ಮೂಲಕ
ಬದಲು ಅನುಸರಣೆ ಮಾಡಬೇಕು.
ಇಡೀ ವಿಶ್ವದಲ್ಲೇ
ಅಂಬೇಡ್ಕರ್ ಭಾವಚಿತ್ರದ ಮೆರವಣಿಗೆ ನಡೆಸಲಾಯಿತು.
ಆಗ ಮಾತ್ರ ಪ್ರಬುದ್ಧ ಭಾರತ ನಿರ್ಮಾಣವಾಗ್ತದೆ.
ನಂತರ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ
ಪ್ರಜಾಪ್ರಭುತ್ವ ದೇಶವಾಗಿ
ಮೊದಲನೆಯದಾಗಿ ಹಾಗೂ
ವೇದಿಕೆ ಕಾರ್ಯಕ್ರಮದಲ್ಲಿ
ಉಳಿದಿದೆ ಅಂದರೆ ಅದಕ್ಕೆ
ಕೊನೆಯದಾಗಿ ಅವರೇ ನಮಗೆ
ಬಾಬಾ ಸಾಹೇಬರ ಭಾವಚಿತ್ರಕ್ಕೆ
ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್
ಆದರ್ಶವಾಗಬೇಕು.
ಪುಷ್ಪಾರ್ಚನೆ ಮಾಡುವ
ಅವರು.
ಅಂಬೇಡ್ಕರ್ ತೋರಿದ ವೈಜ್ಞಾನಿಕ ವೈಚಾರಿಕ
ಮೂಲಕ ಉದ್ಘಾಟನೆ ಮಾಡಲಾಯಿತು.
ಅವರು ಕೊಟ್ಟಂಥ ಕೊಡುಗೆ
ಮಾರ್ಗದ ಜೊತೆಗೆ ಬುದ್ಧರ ಉಪದೇಶಗಳನ್ನು
ಇನ್ನು ಪ್ರಾಂಶುಪಾಲರು ಹಾಗೂ
ಅಪಾರ.
ಪಾಲಿಸಬೇಕು.
ಪ್ರತಿಯೊಬ್ಬ ಭಾರತೀಯ
ಪ್ರತಿಯೊಬ್ಬ
ಅಂಬೇಡ್ಕರ್ವಾದಿ ದೇವರಾಜ್ ಅವರು
ಸಹಿತ
ಮಕ್ಕಳಿಗೆ ಉತ್ತಮ
ಮಾತನಾಡಿ, ಬಾಬಾ
ಇಡೀ ಈ
ಶಿಕ್ಷಣ ಕೊಡಿಸಿ
ಸಾಹೇಬ್ ಅಂಬೇಡ್ಕರ್ ಅವರು ದೇಶದ
ಭಾರತ ದೇಶ ಇರುವಷ್ಟು ದಿವಸ
ವಿದ್ಯಾವಂತ ಮಕ್ಕಳನ್ನಾಗಿ ಮಾಡಿ
ಬಡಜನರಿಗಾಗಿ ಸೇವೆ ಮಾಡ್ತಾ
ನೆನೆಸ್ಕೋಬೇಕಾಗಿರ್ತಕ್ಕಂಥ
ದೇಶಕ್ಕೆ ಕೀರ್ತಿ
ತಮ್ಮ ಮೂರು
ಒಂದು ಸೇವೆ ಇದು.
ತರುವಂತಾಗುವಂತೆ ಮಾಡಿ.
ಮಕ್ಕಳನ್ನ ಕಳೆದುಕೊಂಡು ತಮ್ಮ
ಜೊತೆಗೆ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್
ಕೊನೆಯ
ಅಂಬೇಡ್ಕರ್ ಅವರ
ಅವರು
ಉಸಿರೆಳೆಯುವ ತನಕ
ಹೋರಾಟದ
ಒಂದು ಬಡತನ
ಸಮಾಜದ ಬಗ್ಗೆ ಅತ್ಯಂತ ಕಾಳಜಿ
ದಿನಗಳವೆಲ್ಲವೂ ಅವರ ಕೊನೆಯ
ಕುಟುಂಬದಿಂದ
ವಹಿಸಿ
ದಿನಗಳಲ್ಲಿ ಅವರು ದೇಶಕ್ಕಾಗಿ ಮಾಡಿದ
ಬಂದು ವಿದ್ಯಾಭ್ಯಾಸ
ಸ್ವಾಭಿಮಾನದ ಹೋರಾಟ ನಡೆಸಿ
ತ್ಯಾಗಗಳ ಕುರಿತು
ಮಾಡಿ ದೇಶ ಸೇವೆ
ಇಡೀ ದೇಶದ ಸರ್ವ
ಸವಿವರವಾಗಿ
ಮಾಡಿದಾರಲ್ಲ, ಅದು
ಜನಾಂಗದವರಿಗೆ
ಸುದೀರ್ಘವಾಗಿ ವಿಚಾರಮಂಥನ
ಯಾರೂ
ಒಳ್ಳೆಯ ಜೀವನ
ಮಾಡಿದರು.
ಮರೆಯೋಕ್ಕಾಗದೇ
ನಡೆಸಲು ಎಲ್ಲ ರೀತಿಯ
ಫಾದರ್ ಸೆಬಸ್ಟಿನ್
ಇರ್ತಕ್ಕಂಥ ಒಂದು ಸಂಗತಿ.
ಅಧಿಕಾರ ಮತ್ತು ಸಾಮಾಜಿಕ ನ್ಯಾಯ
ಅನೆತ್ಯಾಲ್ ಮಾತನಾಡಿ,
ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್
ನಡೆಸಿದ್ದಾರೆ.
ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಕೊಟ್ಟಿರುವ ಕೊಡುಗೆ ಇನ್ಯಾರು ಕೊಡಲು ಸಾಧ್ಯವಿಲ್ಲ.
ಅವ್ರನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಮೇಲೆ, ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟು ಗೌರವಿಸಿದರು.
ಅಂತಹ ವಿಚಾರವಂತರು, ಅಪರೂಪದ ವಿಶೇಷ ವ್ಯಕ್ತಿ, ಅಂತಹ ಮೇರು ನಾಯಕ ಮತ್ತೊಮ್ಮೆ ಹುಟ್ಟಿ ಬರಲು ಸಾಧ್ಯವಿಲ್ಲ. ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಅತ್ಯಂತ ಸರ್ವಶ್ರೇಷ್ಠ ಸಂವಿಧಾನ ಗ್ರಂಥವನ್ನು ನೀಡಿದ್ದಾರೆ.
ನಮ್ಮ ಮೋದಿಜಿಯವರು ಪ್ರಧಾನಮಂತ್ರಿ ಆದಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಸಂಸತ್ನಲ್ಲಿ ಅನಾವರಣ ಮಾಡಿದೆ.
ಸಂವಿಧಾನವನ್ನ ನಾವೆಲ್ಲ ಓದಿ ತಿಳಿದುಕೊಳ್ಳೋಣ. ಅವರನ್ನ ಓದ್ಕೊಂಡ್ರೆ ದೇಶ ಪ್ರಬುದ್ಧ ಭಾರತವಾಗ್ತದೆ ಅಂತ ಹೇಳಿದರು.
ಜೊತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಸಂಬಂಧಪಟ್ಟಂಥ ಐದು
ವೇದಿಕೆ ಕಾರ್ಯಕ್ರಮದಲ್ಲಿ ವಾರದ ಹಿಂದೆ ಜಯಂತಿ ಪ್ರಯುಕ್ತ ಅಂಬೇಡ್ಕರ್ ಬಗ್ಗೆ ಪ್ರಬಂಧ ಸ್ಪರ್ಧೆ ಏರ್ಪಡಿಸಿ ಅದರಲ್ಲಿ ಉತ್ತಮವಾಗಿ ಬರೆದಿದ್ದ ಮಕ್ಕಳಿಗೆ ಪ್ರಶಸ್ತಿ ಪತ್ರ ಮತ್ತು ಪದಕಗಳನ್ನು ನೀಡಿ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ಪಾಸಾದ ಮೂವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು.
ಪವಿತ್ರವಾದ ಸ್ಥಳಗಳು, ಅವರು ಹುಟ್ಟಿರ್ತಕ್ಕಂಥ ಸ್ಥಳ, ಅವರು ಬೆಳೆದಿರ್ತಕ್ಕಂಥ ಸ್ಥಳ, ಓದಿದಂಥ ಸ್ಥಳ ಮತ್ತು ಅವರು ವಾಸ ಮಾಡಿದಂಥ ಸ್ಥಳ ಮತ್ತು ಅವ್ರನ್ನ ಮಣ್ಣು ಮಾಡಿದಂಥ ಸ್ಥಳ, ಐದು ಕ್ಷೇತ್ರಗಳನ್ನು ಪಂಚತೀರ್ಥ ಪುಣ್ಯಕ್ಷೇತ್ರಗಳು ಅಂತ ಮಾರ್ಪಾಟು ಮಾಡಿ ಸಾವಿರಾರು ಕೋಟಿ ಖರ್ಚು ಮಾಡಿ ಮಾರ್ಪಾಟು ಮಾಡಿ ಇವತ್ತು ಅಡಿ ಇಡೀ ವಿಶ್ವದಿಂದಲೇ ಆ ಒಂದು ಸ್ಥಳಗಳಿಗೆ ಭೇಟಿ ಕೊಟ್ಟು ಅದು ಇವತ್ತು ಒಂದು ಯಾತ್ರಾ ಸ್ಥಳವಾಗಿ ಮಾರ್ಪಾಟ್ ಆಗಿದೆ.
ಯೋಧರಾಗಿ ನಿವೃತ್ತಿ ಪಡೆದಿದ್ದ ರಂಗರಾಜು ಮತ್ತು ಮಹಾದೇವ್ ಹಾಗೂ ಹೋಲಿಕ್ರಾಸ್ ಆಸ್ಪತ್ರೆ ವೈದ್ಯರಾದ ವಿಕಾಸ್ ನಾಯಕ್ ಹಾಗೂ ಸುನೀಲ್ ಅವರನ್ನ ಕೂಡ ಅಂಬೇಡ್ಕರ್ ಭವನ ಅಭಿವೃದ್ಧಿ ಸಮಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ನಾಗೇಂದ್ರ ಪ್ರಸಾದ್.
ಅಂಬೇಡ್ಕರ್ಗಳ ಸವಿ ನೆನಪನ್ನ ಇದ್ರ ಮುಖಾಂತರ ಯಾವತ್ತಿಗೂ ಈ ಭೂಮಿ ಇರುವಷ್ಟು ದಿವಸನೂ ಜೀವಂತವಾಗಿರೋ ಥರ ನಮ್ಮ ಮೋದಿ ಸರ್ಕಾರ ವ್ಯವಸ್ಥೆ ಮಾಡಿದೆ. ಅದ್ರ ಜೊತೆಗೆ ಏನು ಈಗ ಡಿಜಿಟಲ್ ಪೇಮೆಂಟ್ ಆ್ಯಪ್ ಏನಿದೆ ಅದಕ್ಕೆ ಭೀಮ್ ಅಂತ ನಾಮಕರಣ ಮಾಡಿ ಅವರಿಗೆ ಗೌರವ ಸಲ್ಲಿಸಿದೆ ನಮ್ಮ ಮೋದಿ ಸರ್ಕಾರ. ಜೊತೆಗೆ ಉತ್ತರ ಪ್ರದೇಶದಲ್ಲಿ ಅಂಬೇಡ್ಕರ್ ಇಂಟರ್ನ್ಯಾಷನಲ್ ಥೀಮ್ ಪಾರ್ಕ್ ಅಂತ ಸ್ಥಾಪನೆ ಮಾಡಿ, ದೆಹಲಿಯಲ್ಲಿ ಅಂಬೇಡ್ಕರ್ ಮೆಮೋರಿಯಲ್ ಹಾಲ್ ಅಂತ ಸ್ಥಾಪನೆ ಮಾಡಿ ಅವ್ರಿಗೆ ಗೌರವ ಗೌರವ ಸಲ್ಲಿಸಿದೆ ನಮ್ಮ ಮೋದಿ ಸರ್ಕಾರ. ವಿಶೇಷವಾಗಿ ದೀನದಲಿತರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಅಧಿಕಾರದಲ್ಲಿದ್ದಾಗ ನಿರಂತರವಾಗಿ ಅವರ ಒಂದು ಸಬಲೀಕರಣಕ್ಕೋಸ್ಕರ ನಾನಾ ಯೋಜನೆಗಳು ಕೊಟ್ಟಿದೆ. ಇಂಥ ಒಂದು ಸಂದರ್ಭದಲ್ಲಿ doctor Bhima doctor B R Ambedkar ಅವರ ಕೊಟ್ಟಿರ್ತಕ್ಕಂಥ ಕೊಡುಗೆನ ನಾವು ನೆನೆಸ್ಕೊಂತ ಈ ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ದೀನ್ ದಲಿತರ ಉದ್ಧಾರ ಆದರೆ ಮಾತ್ರ ಈ ನಮ್ಮ ಭಾರತ ದೇಶ ಇಡೀ ವಿಶ್ವದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ. ಅದನ್ನು ನಮ್ಮ ಮೋದಿ ಅವರು ಮನಗೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಪ್ರತಿಯೊಬ್ಬ ದಲಿತ ಸಮುದಾಯಕ್ಕೂ ತಿಳಿಸ್ಕೊಟ್ಟು ಅವರು ಅದನ್ನು ಸದ್ಬಳಕೆ ಮಾಡಿಕೊಂಡು ಈ ಒಂದು ಸಮಾಜದಲ್ಲಿ ಮುಂದೆ ಬರೋದಕ್ಕೋಸ್ಕರ ಎಲ್ಲ ಪ್ರಯತ್ನ ಮಾಡಬೇಕು ಅಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೆಲ್ಲ ಅದರ ನಿರಂತರವಾಗಿ ಅವರ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ.
ಆತ್ಮೀಯ ಪತ್ರಕರ್ತರುಗಳೇ, ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ಶಿವಣ್ಣವರು ಮತ್ತು ಲಕ್ಷ್ಮಣಗೌಡರು ಹಾಗೂ ಹಲವಾರು ಬಿಜೆಪಿ ಕಾರ್ಯಕರ್ತರ ಸಮ್ಮುಖದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜನ್ಮ ದಿನಾಚರಣೆಯನ್ನ ತಾಲೂಕು ಆವರಣದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ, ಅದೇ ರೀತಿಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾಲೋನಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ನಾವು ಭಾರತೀಯ ಜನತಾ ಪಕ್ಷದಿಂದ ಒಂದು ಅಂಬೇಡ್ಕರ್ ಅವರಿಗೆ ಒಂದು ನಮನ ನಮನವನ್ನು ಸಲ್ಲಿಸುವತಕ್ಕಂಥ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇವತ್ತು ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಬಹು ದೊಡ್ಡದಾಗಿರ್ತಕ್ಕಂಥ ಸಂವಿಧಾನ, ಬೃಹದಾಕಾರವಾಗಿರ್ತಕ್ಕಂಥ ಸಂವಿಧಾನ. ಸಂವಿಧಾನ ಬರೆದು ಎಪ್ಪತ್ತು ಎಂಟು ವರ್ಷಗಳಾದರೂ ಸಹ ಇವತ್ತು ಪ್ರಸ್ತುತ ಯಾವುದೇ ಒಂದು ಕಳಂಕರಹಿತವಾಗಿರ್ತಕ್ಕಂಥ ಒಂದು ಅಂಶವೂ ಇಲ್ಲದೆ ಇನ್ನೂ ನೂರು ವರ್ಷಗಳ ಕಾಲ, ನೂರ ಐವತ್ತು ವರ್ಷಗಳ ಕಾಲ ಈ ದೇಶದಲ್ಲಿ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಈ ಪ್ರಜಾಪ್ರಭುತ್ವವನ್ನು ನಡೀಬೇಕು, ನಡೀತದಂತಕ್ಕಂಥದ್ದು ಈ ನೂರ ನಲವತ್ತು ಕೋಟಿ ಭಾರತೀಯರ ಅನಿಸಿಕೆ. ಅದೇ ರೀತಿಯಾಗಿ ಈ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಅಂಬೇಡ್ಕರ್ ಅವರಿಗೆ ಯಾವುದೇ ಒಂದು ಪಕ್ಷ ಗೌರವ ಕೊಟ್ಟಿದೆ ಅಂದ್ರೆ ಭಾರತೀಯ ಜನತಾ ಪಕ್ಷ. ಆದರೆ ಅಂಬೇಡ್ಕರ್ ಅನ್ನ ಬರೀ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಮಾತ್ರ ಅಂಬೇಡ್ಕರ್ ಭಾವಚಿತ್ರವನ್ನು ಬಳಸ್ಕೊಂತಕ್ಕಂಥ ಕಮ್ಯುನಿಸ್ಟ್ ಆಗ್ಬೋದು ಮತ್ತೆ ಕಾಂಗ್ರೆಸ್ ಆಗ್ಬೋದು, ಈ ದೇಶದಲ್ಲಿ ಅಂಬೇಡ್ಕರ್ಗೆ ಯಾವುದೇ ರೀತಿ ಗೌರವ ಕೊಡಲಿಲ್ಲ. ಅಂಬೇಡ್ಕರ್ ಸತ್ತಾಗ ರಾಜ್ಘಾಟಲ್ಲಿ ಉಳಿಯೋದಕ್ಕೆ ಜಮೀನು ಕೊಡಲಿಲ್ಲ. ಅಂಬೇಡ್ಕರ್ ಅವರ ಸುಮಾರು ಐವತ್ತು ಸಾವಿರ ಪುಸ್ತಕಗಳನ್ನ ಕಾಂಗ್ರೆಸ್ ಸರ್ಕಾರ ತನ್ನ ನಲವತ್ತು ನಲವತ್ತೈದು ವರ್ಷಗಳ ಅವಧಿಯಲ್ಲಿ ಕಣ್ಮರೆ ಮಾಡಿತ್ತು. ಆ ಐವತ್ತು ಸಾವಿರ ಪುಸ್ತಕಗಳನ್ನ ಪ್ರಪ್ರಥಮ ಬಾರಿಗೆ ಈ ದೇಶದ ನಮ್ಮ ನೆಚ್ಚಿನ ಪ್ರಧಾನಿ ಮತ್ತು ಪ್ರಪಂಚ ಕಂಡ ಅದ್ವಿತೀಯ ನಾಯಕರಾದ ಮೋದಿಯವರು ಅಂಬೇಡ್ಕರ್ ಅವರ ಎಲ್ಲಿ ಏನು ಭಾಷೆ ಮತ್ತು ಬರಹಗಳು ಮತ್ತು ಅವರ ಪುಸ್ತಕದ ಸಂಗ್ರಹವನ್ನ ಫಾರಿನಲ್ಲಿರ್ಬೋದು, ಬೇರೆ ಬೇರೆ ದೇಶಗಳಲ್ಲಿರ್ಬೋದು, ಅಂಬೇಡ್ಕರ್ ಅನುಯಾಯಿಗಳು ಈ ದೇಶದಿಂದ ತಗೊಂಡೋಗಿ ಆ ದೇಶದಲ್ಲಿ ಗ್ರಂಥಗಳನ್ನ ಪ್ರಕಟಣೆ ಮಾಡಿ ಇಟ್ಟಿರ್ತಕ್ಕಂಥ ಪುಸ್ತಕಗಳನ್ನ, ಅಂಬೇಡ್ಕರ್ ಅವರ ಪುಸ್ತಕಗಳನ್ನ ಗೌರವಾನ್ವಿತ ನರೇಂದ್ರ ಮೋದಿಯವರು ಆ ಪುಸ್ತಕಗಳನ್ನ ಒಂದು ಕಡೆ ತರಿಸಿ ಇವತ್ತು ಡೆಲ್ಲಿಯಲ್ಲಿ ಅಂಬೇಡ್ಕರ್ ಅವರ ಆಡಿಟೋರಿಯಂ ಅಲ್ಲಿ ಇಟ್ಟಿದ್ದಾರೆ. ಇಡೀ ಪ್ರಪಂಚದ I Q ತತ್ವಜ್ಞಾನಿ ಅಂದ್ರೆ ಅಂಬೇಡ್ಕರ್ ಅಂತ ಹೇಳ್ಬೋದು. ಐನ್ಸ್ಟೈನ್ ಆಗ್ಬೋದು, ಮತ್ತೆ ಇನ್ನಂತ ಸೈಂಟಿಸ್ಟ್ಗಳ I Q ಅಲ್ಲಿ ಯಾರು ಈ ದೇಶದಲ್ಲಿ ಪ್ರಪಂಚದಲ್ಲಿ ಅದ್ವಿತೀಯ ಜ್ಞಾನ ಹೊಂದಿದ್ದಾರೆ ಅಂದ್ರೆ ಅಂಬೇಡ್ಕರ್ ಅವರು ಅಂದಿನ ಕಾಲಕ್ಕೆ ಅಷ್ಟು ಜ್ಞಾನವಂತರಾಗಿದ್ರು ಸಹ ಕಾಂಗ್ರೆಸ್ ಅವರು ಅವರ ಜ್ಞಾನವನ್ನ ಈ ದೇಶದಲ್ಲಿ ಮುಚ್ಚಿಡುವಂತ ಕೆಲಸವನ್ನ ಮಾಡಿದರು. ಅದೇ ರೀತಿ ಮೋದಿಯವರು ಈ ಮೋದಿಯವರು ಒಂದು ಬಿರುದನ್ನು ಕೊಡ್ತಾರೆ ಅಂಬೇಡ್ಕರ್ಗೆ, ಜ್ಞಾನರತ್ನ. ಈ ಪ್ರಪಂಚದಲ್ಲಿ ಯಾರಾದ್ರೂ ಅತಿಯಾದ ಜ್ಞಾನವನ್ನ ಹೊಂದಿದ್ದಾರೆ, ವಿದ್ವತ್ತನ್ನ ಹೊಂದಿದ್ದಾರೆ ಅಂತಕ್ಕಂಥ ಒಂದು ವಿಷಯಕ್ಕೆ ಬಂದಾಗ ಮೋದಿ ಮೋದಿ ಅವರು ಹೇಳ್ತಾರೆ ಒಂದು ಭಾಷಣದಲ್ಲಿ, ಈ ಪ್ರಪಂಚದಲ್ಲಿ ಅದ್ವಿತೀಯವಾದ ಜ್ಞಾನವನ್ನ ಹೊಂದಿರತಕ್ಕಂಥದ್ದು ಅಂಬೇಡ್ಕರ್ ಅಂತ ಹೇಳ್ತಾರೆ. ಆದ್ರಿಂದ ಭಾರತೀಯ ಜನತಾ ಪಕ್ಷ ಅಂಬೇಡ್ಕರ್ ಅವರಿಗೆ ಏನು ಸಕಲ ಗೌರವಗಳನ್ನು ಕೊಡಬೇಕೋ ಆ ಗೌರವಗಳನ್ನು ಕೊಟ್ಟಿದೆ. ಆದ್ರೆ ಕಾಂಗ್ರೆಸ್ ಅವರು ಇತ್ತೀಚೆಗೆ ಅಪಪ್ರಚಾರ ಮಾಡ್ತಾರೆ, ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ, ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ. ವಾಜಪೇಯಿ ಅವರು ಐದು ವರ್ಷ ಅಧಿಕಾರ ನಡೆಸಿದ್ರು, ಹತ್ತು ವರ್ಷ ಎಕ್ಸ್ಟೆಂಡ್ ಮಾಡಿದ್ರು ವಾಜಪೇಯಿ ಅವರು. ಮೋದಿ ಅವರು ಹತ್ತು ವರ್ಷ ಅಧಿಕಾರ ನಡೆಸಿದ್ರು, ಎಲ್ಲಿ ಸಂವಿಧಾನಕ್ಕೆ ಒಂದು ಕಿಂಚಿತ್ ಕೂಡ ಕಳಂಕಿಲ್ಲ. ಎರಡು ದಿನ ಭಾಷಣದಲ್ಲಿ ಮೋದಿ ಅವರು ಹೇಳ್ತಾರೆ, ಈ ಭಾರತ ದೇಶದಲ್ಲಿ ಸಂವಿಧಾನ ಇರೋವರೆಗೂ ಈ ಪ್ರಜಾಪ್ರಭುತ್ವ ಇರ್ತದೆ, ಸಂವಿಧಾನ ಇರೋವರೆಗೂ ನಾವಿರ್ತೀವಿ, ಸಂವಿಧಾನವನ್ನ ಯಾರೇ ಬಂದ್ರು ಈ ದೇಶದಲ್ಲಿ ಬದಲಾಯಿಸಕ್ ಆಗೋದಿಲ್ಲ ಅಂತ ಕಡಾಖಂಡಿತವಾಗಿ ಎರಡು ದಿನ ಹಿಂದ್ಗಡೆ ನಮ್ಮ ನೆಚ್ಚಿನ ಪ್ರಧಾನಿ ಮೋದಿಗಳವರು ಹೇಳ್ತಾರೆ. ಆದ್ರಿಂದ ದಲಿತ ಬಾಂಧವರು, ದಲಿತ ಸಮುದಾಯಗಳವರು ಎಚ್ಚೆತ್ಕೋಬೇಕು. ಕಾಂಗ್ರೆಸ್ ಅವರು ಈ ದೇಶದಲ್ಲಿ ಜಾತಿ ಜಾತಿಗಳ ಮಧ್ಯೆ ಬೆಂಕಿಯನ್ನು ಇಡ್ತಕ್ಕಂಥದ್ದು, ವರ್ಗ ವರ್ಗಗಳ ಮಧ್ಯೆ ಬೆಂಕಿಯನ್ನು ಇಡ್ತಕ್ಕಂಥ ಕೆಲಸವನ್ನ ಸುಮಾರು ಐವತ್ತು ವರ್ಷಗಳಿಂದ ಕಾಂಗ್ರೆಸ್ ಅವರು ಅಚ್ಚುಕಟ್ಟಾಗಿ ನಡೆಸ್ಕೊಂಡ್ ಬಂದಿದ್ದಾರೆ. ಆದ್ದರಿಂದ ನಮ್ಮ ದಲಿತ ಬಾಂಧವರು, ದಲಿತ ಸಮುದಾಯಗಳು, ಹಿಂದುಳಿದ ವರ್ಗದವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅವರ ಸುಳ್ಳು ಭರವಸೆಗಳಿಗಾಗ್ಲಿ, ಸುಳ್ಳು ಕಾಮೆಂಟ್ಗಳಿಗಾಗ್ಲಿ ನಾವು ಬಲಿ ಆಗಬಾರ್ದು. ಈ ದೇಶದ ಭದ್ರತಾ ದೃಷ್ಟಿಯಿಂದ, ಈ ದೇಶದ ಆರ್ಥಿಕ ಅಭಿವೃದ್ಧಿ ದೃಷ್ಟಿಯಿಂದ, ಈ ದೇಶವು ಪ್ರಪಂಚದಲ್ಲಿ ಹನ್ನೆರಡನೇ ಸ್ಥಾನದಲ್ಲಿರತಕ್ಕಂಥ ಆರ್ಥಿಕ ಕ್ಷೇತ್ರವನ್ನ ಇವತ್ತು ಮೂರನೇ ಸ್ಥಾನಕ್ಕೆ ತಂದಿರತಕ್ಕಂತಹ ನಮ್ಮ ಏಕೈಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇವತ್ತು ಇನ್ನೊಂದು ಇನ್ನೊಂದು ವಿಷಯವನ್ನ ಮಧ್ಯ ಮಾಧ್ಯಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ದೇಶದಲ್ಲಿ ಚುನಾವಣೆಗಳು ನಡೆದ್ರೆ ಆ ದೇಶದ ಪಕ್ಷದ ರಾಜಕಾರಣಿಗಳು ಮಾತ್ರ ಪ್ರಚಾರ ಮಾಡ್ತಾ ಇದ್ರು. ಇವತ್ತು ನರೇಂದ್ರ ಮೋದಿಯವರ ಚುನಾವಣೆ ನಡೆಸೋದಕ್ಕೆ ಪ್ರಪಂಚದಲ್ಲಿ ಹದಿಮೂರು ರಾಷ್ಟ್ರಗಳು ನಮ್ಮ ದೇಶಕ್ಕೆ ಬರ್ತಾ ಇದ್ದಾವೆ. ಅದು ಆ ದೇಶದ ರೆಪ್ರೆಸೆಂಟೇಟಿವ್ ನಮ್ಮ ದೇಶಕ್ಕೆ ಬರ್ತಿದ್ದಾರೆ. ನರೇಂದ್ರ ಮೋದಿ ಅಂತ ವ್ಯಕ್ತಿ ಬೇಕು ಈ ದೇಶಕ್ಕೆ, ಅಂತಹ ಒಬ್ಬ ಆರ್ ಆರ್ಥಿಕ ತಜ್ಞ ಮತ್ತು ಅಭಿವೃದ್ಧಿಯ ಹರಿಕಾರ, ಅವರ ಆದರ್ಶ ಮಾರ್ಗದರ್ಶನ ನಮ್ಮ ದೇಶಕ್ಕೆಲ್ಲ ಬೇಕು ಅಂತ ಹೇಳಿ ಹದಿಮೂರು ದೇಶಗಳ ಪ್ರತಿನಿಧಿಗಳು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಹಬ್ಬವನ್ನ ನೋಡೋದಕ್ಕೂ ಮತ್ತು ಮೋದಿಗೆ ಬೆಂಬಲವನ್ನು ಸೂಚಿಸೋದಕ್ಕೆ ಬರ್ತಾ ಇದ್ದಾರೆ. ಆದ್ರಿಂದ ಪತ್ರಕರ್ತ ಮಾಧ್ಯಮ ಮುಖಾಂತರ ಹೇಳ್ತಾ ಇದೀವಿ, ಇನ್ ಇನ್ನು ಈ ದೇಶವನ್ನ ಬಿಜೆಪಿನ ಆಳ್ಬೇಕು. ಈ ದೇಶವನ್ನ ಆರ್ಥಿಕವಾಗಿ, ಸೈನಿಕವಾಗಿ, ದೀನ ದಲಿತರ, ಬಡವರ, ಹಿಂದುಳಿದ ವರ್ಗವರ, ಎಲ್ಲ ಧರ್ಮದವರ ರಕ್ಷಣೆ ಮಾಡುವಂತ ಶಕ್ತಿ ಇರ್ತಕ್ಕಂಥದ್ದು ಬಿಜೆಪಿ ಬಿಟ್ರೆ ಬೇರೆ ಯಾವ ಪಕ್ಷಕ್ಕಿಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ನನಗೆ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಹಿರಿಯರಿಗೂ ಮತ್ತು ಪತ್ರಕರ್ತರಿಗೆಲ್ಲ ವಂದಿಸ್ತಾ ಇದ್ದೀನಿ.